ಜೆಲ್ಲಿ ಜೆಲ್ಲಿ ಥರ ಆಗ್ಬಿಟ್ಟಿದೆ ಗುರು. ಯಪ್ಪ, ಊಟ ಆದ್ಮೇಲೆ ಈ ಥರ ಒಂದು ಐಟಮ್ ಲೈಟಾಗಿ ತಿಂದ್ಬಿಟ್ಟು ಮಲ್ಕೊಂಡ್ರಂತೂ ಒಳ್ಳೆ ನಿದ್ದೆ ಬರುತ್ತೆ. ವೈಟ್ ವೈಟ್ ಕಲರ್ ಇರುತ್ತೆ, ಬಟ್ ಲಾಸ್ಟಲ್ಲಿ ಗೋಲ್ಡನ್ ಬ್ರೌನ್ ಕಲರ್ ಬರುತ್ತಲ್ಲ. ಓ ಯಪ್ಪ, ಕಂಟಿನ್ಯೂಸ್ ಆಗಿ 5 ಬ್ಯಾಚ್ ಮಾಡ್ತಾರೆ. ಒಂದು ಬ್ಯಾಚ್ಗೆ ಹತ್ತತ್ರ 60 kg full ಸಕ್ಕರೆ, ಟನ್ ಟನ್ ಗಟ್ಟಲೆ ಸಕ್ಕರೆ ಇಟ್ಟಿರ್ತಾರೆ. ಒಂದೊಂದು ತಿಂಡಿ ಟಿನ್ನಲ್ಲಿ ಸಕ್ಕರೆ ಇರುತ್ತೆ. ಯಾರಿಗೂ ಈ ಭಾಗ್ಯ ಇದೆಯೋ ಗೊತ್ತಿಲ್ಲ, ನಮ್ಗೆ ಈ ಭಾಗ್ಯ ಇದೆ. ಪ್ರತಿಯೊಂದು ಐಟಮ್ ಕೂಡ ಹ್ಯಾಂಡ್ ಮೇಡು, ಯಾವುದು ಕೂಡ ಮಿಷಿನರಿ ಇರಲ್ಲ. ಇದೇ ಆಟೋದಲ್ಲಿ ಬ್ಯಾಚ್ ವೈಸ್ ಒಂದು 10 ನಿಮಿಷಕ್ಕೆ ಒಂದು ಬಾರಿ ಒಂದೊಂದು ಐಟಮ್ ಹೋಗ್ತಾನೆ ಇರುತ್ತೆ, ಕಂಪ್ಲೀಟ್ ಫಿಲ್ ಮಾಡ್ಕೊಂಡು ಹೋಗ್ತಾರೆ. ಅದರಲ್ಲಿ ಮೇನ್ ಅಂದ್ರೆ ದೊಡ್ಡ ಫ್ಯಾಕ್ಟ್ರಿ ಗುರು. ನಾನೇನು ಎಕ್ಸ್ಪೆಕ್ಟ್ ಮಾಡಿದೆ ಒಂದು ಚಿಕ್ಕದಾಗಿ ಮಾಡ್ತಾರೆ ಅನ್ಕೊಂಡೆ, ಒಂದು ದೊಡ್ಡ ಫ್ಯಾಕ್ಟ್ರಿ. ಎಲ್ಲ ಎಕ್ಸ್ಪೀರಿಯನ್ಸ್ ಗುರು, 25-30 ವರ್ಷ ಆ ಥರನೇ ಇದೆ. ಎಲ್ಲ ಥರದ ಐಟಮ್ ನೋಡಿದ್ವಿ. ಫೈನಲ್ ಐಟಮು, ಇಲ್ಲಿನ ಫೇಮಸ್ ಐಟಮು ಅಲ್ಲಿ ರೆಡಿ ಆಗ್ತಾ ಇದೆ. ಬನ್ನಿ ತೋರಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ನಾನು ಸಂತ. ಇವತ್ತು ನಾನು ಇಲ್ಲಿದ್ದೀನಪ್ಪ ಅಂತಾನೆ ಮಧುರೆಯಲ್ಲಿ ಒಂದಷ್ಟು ಫುಡ್ಸ್ನ ಎಕ್ಸ್ಪ್ಲೋರ್ ಮಾಡಬೇಕಾದ್ರೆ ಒಂದು ಜಾಗದಲ್ಲಿ ಒಂದು ಐಟಮ್ನ ಟ್ರೈ ಮಾಡಿದೆ ಗುರು, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಏನಪ್ಪಾ ಅಂತಾರೆ Tirunalvelli halwa ಅಥವಾ ಗೋಧಿ ಹಲ್ವಾ ಅಂತ ಕೂಡ ಕರೀತಾರೆ. ಜಾಗದ ಹೆಸರು ಏನಪ್ಪಾ ಅಂತಾರೆ ಪ್ರೇಮ ವಿಲಾಸ್ ಅಂತ. ಇಲ್ಲಿ ಟೇಸ್ಟ್ ಮಾಡಿದ್ಮೇಲೆ ತುಂಬಾ ಇಷ್ಟ ಆಯಿತು. ಅದಕ್ಕೆ ಓನರ್ನು ಕೂಡ ಕೇಳಿದೆ, ಸರ್ ಫ್ಯಾಕ್ಟ್ರಿಲಿ ಯಾವ ರೀತಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ, ತೋರಿಸ್ಕೊಡ್ತೀರಾ ಅಂತ ಕೇಳಿದ ತಕ್ಷಣ, ಬನ್ನಿ ಸರ್ ನಮ್ದೊಂದು ದೊಡ್ಡ ಫ್ಯಾಕ್ಟ್ರಿ ಇದೆ, ಅಲ್ಲಿ ಎಲ್ಲ ಐಟಮ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರ್ತೀವಿ, ನೀವು ಅಲ್ಲಿ ನೋಡಿಕೊಂಡು ಟೇಸ್ಟ್ ಮಾಡ್ಕೊಂಡ್ ಬರ್ಬೋದು ಅಂತ ಹೇಳಿ ನಮ್ಮನ್ನ ಫ್ಯಾಕ್ಟ್ರಿಗೆ ಅಲೋ ಕೂಡ ಮಾಡಿದ್ದಾರೆ. ಇದೊಂದು ಕಂಪ್ಲೀಟ್ ಆಗಿ ಫ್ಯಾಕ್ಟ್ರಿನ ಎಕ್ಸ್ಪ್ಲೋರ್ ಮಾಡುವಂಥ ಒಂದು ವಿಡಿಯೋ ಆಗಿರುತ್ತೆ. ಇದರಲ್ಲಿ ಏನೇನು ತೋರಿಸ್ಕೊಡ್ತೀನಿ ಅಂದ್ರೆ, ಇಲ್ಲಿ ಒಂದು sweet items, chips items, ಖಾರ ಐಟಮ್ಸ್ ಎಲ್ಲ ಮಾಡ್ತಾರೆ. ಜೊತೆಗೆ ಈ ಒಂದು ಗೋಧಿ ಹಲ್ವಾ, ತಿರುನಲ್ವೇಲಿ ಗೋಧಿ ಹಲ್ವಾ ಅಂತಾರೆ ಗೊತ್ತಾ, ಅದರ ಕಂಪ್ಲೀಟ್ Making ಪ್ರೋಸೆಸ್ ನಿಮ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಬನ್ನಿ ಹೋಗಿ ಒಳಗಡೆ ಏನೇನು ಮಾಡ್ತಾ ಇದ್ದಾರೆ ಅದನ್ನೆಲ್ಲ ಕಂಪ್ಲೀಟ್ ಆಗಿ ನೋಡ್ಕೊಂಡು ಫುಡ್ಸ್ನು ಕೂಡ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಒಳಗಡೆ ಹೋಗಿ ಫ್ಯಾಕ್ಟ್ರಿನ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೋರ್ ಮಾಡೋಣ. ದೊಡ್ಡ ಫ್ಯಾಕ್ಟ್ರಿ ಗುರು, ನಾನೇನು ಎಕ್ಸ್ಪೆಕ್ಟ್ ಮಾಡಿದೆ ಒಂದು ಚಿಕ್ಕದಾಗಿ ಮಾಡ್ತಾರೆ ಅನ್ಕೊಂಡೆ, ಒಂದು ದೊಡ್ಡ ಫ್ಯಾಕ್ಟ್ರಿ ತೋರಿಸ್ತೀನಿ ಬನ್ನಿ, ಒಳಗಡೆ ಹೋಗೋಣ. ಇದಕ್ಕೆ ಸೇಫ್ಟಿ ಪ್ರಿಕಾಷನು, ಏರ್ ನೆಟ್, ಕೂದಲು ಬಿದ್ದು ಕಸ್ಟಮರ್ ಕಂಪ್ಲೇಂಟ್ ಮಾಡಬಾರ್ದಲ್ಲ. ಬನ್ನಿ. ಇದೇನಿದೆಯಲ್ಲ ಏನು ಹಾಂ, ಸಾப்பிட்ರು ಸಾப்பிಟ್ರು, ನಾನು ಮುಡ್ಚಿಕಡೆ ಸಾப்பிಟ್ರು. ஒரு 10 ನಿಮಿಷ 10 ನಿಮಿಷ. ಇದೇ ಆಟೋದಲ್ಲಿ ಬ್ಯಾಚ್ ವೈಸ್ ಒಂದು 10 ನಿಮಿಷಕ್ಕೆ ಒಂದು ಬಾರಿ ಒಂದೊಂದು ಐಟಮ್ ಹೋಗ್ತಾನೆ ಇರುತ್ತೆ, ಕಂಪ್ಲೀಟ್ ಫಿಲ್ ಮಾಡ್ಕೊಂಡು ಹೋಗ್ತಾರೆ. ಅದರಲ್ಲಿ ಮೇನ್ ಅಂದ್ರೆ ಇವರ ಆ ಒಂದು ಹಲ್ವಾ. ಬನ್ನಿ ಇಲ್ಲಿ ನೋಡಿ, ಫುಲ್ಲು ಲೇಡೀಸ್ ಕಂಪ್ಲೀಟ್ ಆಗಿ ಪ್ಯಾಕಿಂಗ್ ಪ್ರೊಸೆಸ್ ಅಲ್ಲಿ ಇದ್ದಾರೆ. ಪ್ರತಿಯೊಂದು ಐಟಮ್ ಕೂಡ ಹ್ಯಾಂಡ್ ಮೇಡು, ಯಾವುದು ಕೂಡ ಮಿಷಿನರಿ ಇರಲ್ಲ. ಅವ್ರು ವೇ ಮಾಡ್ತಾರೆ. ಎಷ್ಟು ಪರ್ಫೆಕ್ಟ್ ವೇ ಮಾಡಾಕ್ತಾರೆ ಅಂದ್ರೆ ಒಂದು 2 ಗ್ರಾಮ್ 3 ಗ್ರಾಮ್ ಹೆಚ್ಚು ಕಡಿಮೆ ಆಗ್ಬೋದು ಹೊರತು 10 ಗ್ರಾಮ್ 20 ಗ್ರಾಮ್ ಜಾಸ್ತಿನೂ ಆಗಲ್ಲ ಕಮ್ಮಿನೂ ಆಗಲ್ಲ. ಕಂಪ್ಲೀಟ್ ಆಗಿ ಮಾಡ್ತಾ ಇರ್ತಾರೆ. ಇದು ಮಿಕ್ಸರ್ ಟ್ರೈ பண்ணலாமா? எடுத்துக்கலாமா? ಅಪ್ಪ, ಎಲ್ಲ ಮಿಕ್ಸ್ ಆಗಿರುವಂಥ ಒಂದು ಮಿಕ್ಸರು. ಫಸ್ಟು ಸ್ವೀಟಿಂದ ಸ್ಟಾರ್ಟ್ ಮಾಡಬೇಕು. ಸ್ವೀಟ್ ನೋಡಿ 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 ಮಕ್ಕೊಡ್ದಿದೆ. ಬಂತು ಇಲ್ಲಿ ಏನೋ ಒಂದು ಮಿಕ್ಸರ್ ನೋಡಿ, ನೀಟಾಗಿ ತಿನ್ನೋಣ. ಮಿಕ್ಸರು ಫ್ರೆಶ್ ಆಗಿ ತಿಂದಷ್ಟು ಒಂದು ಟೇಸ್ಟ್ ಇರುತ್ತೆ. ಫ್ರೆಶ್ ಆಗಿ ತಿನ್ಬೇಕಾದ್ರೆ ಒಂದು ಮಜಾ, ಚೆನ್ನಾಗಿದೆ. ಯಾರಿಗೂ ಈ ಭಾಗ್ಯ ಇದೆಯೋ ಗೊತ್ತಿಲ್ಲ, ನಮ್ಗೆ ಈ ಭಾಗ್ಯ ಇದೆ. Because maximum ಒಂದಷ್ಟು ಕಡೆ ಪರ್ಮಿಷನ್ ಕೊಡಲ್ಲ, ಇವ್ರು ನಮ್ಮ ಪುಣ್ಯಕ್ಕೆ ಪರ್ಮಿಷನ್ ಕೊಟ್ಟರು. ಲೈವಲ್ಲಿ ಜಸ್ಟ್ ಪ್ರಿಪೇರ್ ಆಗಿರುವಂಥ ಐಟಮ್ನ ಟೇಸ್ಟ್ ಮಾಡೋ ಭಾಗ್ಯ. ಇಲ್ಲಿ ನೋಡಿ, ಬೂಂದಿ ಬೂಂದಿ ರೆಡಿ ಆಗಿದೆ. ಇದೇನದು? ಹಾ, ಬಾದುಷಾ. ಓಕೆ, ரெண்டு மாதிரி இருக்கா ಡಿಸೈನ್? ಹಾ, ಸೂರ್ಯಕಲಾ ಬಾದುಷಾ. ಓಕೆ, ಇದು ಎರಡು ರೆಡಿ ಆಗಿದೆ. ಸೂರ್ಯಕಲಾ ಕೊಡುங்க ಪಾಕಲ. ಒಣ್ಣು ಒಣ್ಣು ಒಣ್ಣು. ಸೂರ್ಯಕಲಾ ಈ ಡಿಸೈನ್ ಲೈಟಾಗಿ ಸೂರ್ಯನ್ ಥರನೇ ಮಾಡಿದ್ದಾರೆ. ಟೇಸ್ಟ್ ಮಾಡೋಣ. ಆಹಾ, ಬ್ರೇಕ್ ಮಾಡಿದ್ರೆ ಸಾಫ್ಟು ಗುರು, ಅಷ್ಟು ಸಾಫ್ಟು ಫ್ರೆಶ್ಶು. ಹಂಗೆ ತಿನ್ನೋಣ. ಬಾಯಿಗೆ ತಕ್ಷಣ ಬೆಣ್ಣೆ ಥರ ಕರ್ಗೋಗ್ತದೆ. ಚೆನ್ನಾಗಿದೆ. ಪ್ರತಿಯೊಂದು ಐಟಮ್ನು ನೀವು ಹೋಗಿ ಬೇಕ್ರಿಲಿ ಅಥವಾ ಅಂಗಡಿಲಿ ಒಂದು 2 ದಿನ 3 ದಿನ ಆದ್ಮೇಲೆ ತಿನ್ನೋದು ಬೇರೆ, ಫ್ರೆಶ್ ಆಗಿ ತಿನ್ನೋದು ಬೇರೆ. ಆ ಫೀಲೇ ನೆಕ್ಸ್ಟ್ ಲೆವೆಲ್ ಇದೆ, ಚೆನ್ನಾಗಿದೆ. ನೆಕ್ಸ್ಟು ಇದೇನದು? ಗುಲಾಬ್ ಜಾಮೂನ್ ರೆಡಿ பண்ணிருக்காங்க. ಓಕೆ, ಗುಲಾಬ್ ಜಾಮೂನ್ ರೆಡಿ ಆಗ್ತಾ ಇದೆ. ಇಲ್ಲಿ ನೋಡಿ, ಹಲ್ವಾ ಕಂಪ್ಲೀಟ್ ಆಗಿ ಪ್ಯಾಕಿಂಗ್ ಮಾಡ್ತಾ ಇರ್ತಾರೆ. ಪ್ಯಾಕಿಂಗ್ ಮಾಡ್ತಂದನಾ? எவ்வளோ ಕಿಲೋ? எவ்வளோ போடுறீங்க? 4 கிலோ 100 ರೂಪಾಯಿ ಪ್ಯಾಕ್ ಮಾಡಿದ್ರಿ. ಇದು ಪಾರ್ಸಲ್ ಅಂಗಡಿಗೆ ಕಡೆಗೆ ಇಲ್ಲ ಕಡೆಗೆ? ಓಕೆ. ಓ, இந்த மாதிரி. ಇದು ಅರ ಕಿಲೋ, ಇದು 250. ಅರ್ಧ ಕೆಜಿ, ಕಾಲು ಕೆಜಿ ಈ ಥರ ಒಂದು ಇದರಲ್ಲಿ ಬಿಸಿ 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 ಆಗಿದೆ ಗುರು. ಇದು ಅಂಗಡಿಗೆ ಹೋಗುತ್ತೆ. ಅದು ಬಿಟ್ಟರೆ ಇವರು ವೆಬ್ಸೈಟ್ ಇದೆಯಂತೆ, ವೆಬ್ಸೈಟ್ ಮುಖಾಂತರ ಆಲ್ ಓವರ್ ಇಂಡಿಯಾ ಡೆಲಿವರಿ ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಇಲ್ಲಿ ಮಾಡ್ತಾನೆ ಇರ್ತಾರೆ. ಬಟ್ ನೀವು ಅಂಗಡಿಗೆ ಹೋದ್ರೆ ಎಲೆ ಇರುತ್ತ, ಮಂದಾರ್ತಿ ಎಲೆ, ಆ ಒಂದು ಎಲೆಯಲ್ಲಿ ರೋಲ್ ಮಾಡ್ಬಿಟ್ಟು ಕೊಡ್ತಾರೆ. ತೋರಿಸ್ತೀನಿ ರೀ.
ಹಿಂಗೆಲ್ಲ ರೋಲ್ ಪಂಡ್ರದಿಲ್ಲ, ಕಡೆಯಲ್ಲಿ ಮಟ್ಟಂದ ಈ ಥರ ಒಂದು ಎಲೆಯಲ್ಲಿ ಈ ಥರ ಒಂದು ರೋಲ್ ಮಾಡಿ ಕೊಡ್ತಾರೆ. 20 ರೂಪಾಯಿನೋ ಒಂದು ಪೀಸು ಆ ಥರ ಸೆಲ್ ಮಾಡ್ತಾ ಇದ್ದಾರೆ. ನಾವು ಲಾಸ್ಟಲ್ಲಿ ಟ್ರೈ ಮಾಡೋಣ. ಕುಡಿಗೋಣ ಪಣ್ಣುಗ ಪಣ್ಣುಗ, ನಾ ಲಾಸ್ಟ್ ಟ್ರೈ ಮಾಡ್ರೆ. ಬನ್ನಿ ಹಂಗೆ ತೋರಿಸ್ತೀನಿ ಈ ಕಡೆ. ಇಲ್ಲಿ ನೋಡಿ ಗುರು, ಚಿಕ್ಕ ಚಿಕ್ಕ ಕೋಡುಬಳೆ. ಈ ಕಡೆ ಬಂದ್ರೆ ಎಲ್ಲ ಮಿಕ್ಸರ್ಸು ಎಲ್ಲ ಹಾಕಿ ಇಟ್ಟಿದ್ದಾರೆ. ಎಲ್ಲ ಫ್ರೆಶ್, ಪ್ರತಿಯೊಂದು ಐಟಮ್ ಕೂಡ ಫ್ರೆಶ್ ಇದೆ. ಹಂಗೆ ತಗೊಳ್ಳೋಣ. ಫ್ರೀಡಮ್ ಗುರು, ಕಂಪ್ಲೀಟ್ ಆಗಿ ತಿನ್ನೋಣ. ಹಾಂ, ಮೋಟಾಸ, ಕೋಡುಬಳೆ ಮೋಟಾಸ್, ಇಲ್ಲಿ ಮೋಟಾಸ್ ಅಂತ ಕರೀತಾರಂತ. ನಾವು ಟೇಸ್ಟ್ ಮಾಡೋಣ. ಸೂಪರ್ ಹೌದಾ? ಪ್ರತಿಯೊಂದು ಐಟಮ್ ಕೂಡ ಫ್ರೆಶ್ ಆಗಿ ತಿನ್ಬೇಕಾದ್ರೆ ಅಲ್ಟಿಮೇಟ್ ಟೇಸ್ಟ್ ಇದೆ. ಬೂಂದಿ ಪ್ಯಾಕಿಂಗ್ ಕಂಪ್ಲೀಟ್ ಆಗಿ ಈ ಪ್ಯಾಕಿಂಗ್ ಪ್ರೊಸೆಸ್ ಏನಿದೆಯಲ್ಲ ಲೇಡೀಸೇ ಮಾಡ್ತಾರೆ. ಪರ್ಫೆಕ್ಟ್ ವೆಯ್ಟಲ್ಲಿ ಯಾವುದೇ ರೀತಿ ವೇರಿ ಇರಲ್ಲ, ನೀಟಾಗಿ ಪ್ಯಾಕ್ ಮಾಡಿ ಕೊಡುವಂಥದ್ದು. ಹಂಗೆ ಈ ಕಡೆ ಬಂದ್ರೆ ಏನದು ಇದು? ಹಾಂ, ಕರುಪಟ್ಟಿ ಪಾಲ್. ಓಕೆ, ಈ ಪಾನೆ ಬೆಲ್ಲ ಬರುತ್ತೆ ಗೊತ್ತಾ, ಅದರಲ್ಲಿ ರೆಡಿ ಮಾಡ್ತಾ ಇರುವಂಥ ಒಂದು ಐಟಮು. ಇದೇನೋ ಮಾದಿರಿ ಇருக்கு, ಮಿಠಾಯಿ ಮಾದಿರಿ. ಓಕೆ, ಕರುಪಟ್ಟಿ ಹಾಲಲ್ಲಿ ಮಾಡುವಂಥ ಒಂದು ಮಿಠಾಯಿ. ಇಲ್ಲಿ ಬಂದ್ರೆ ಇದು ಏನನ್ನ ಕ್ಯಾರೆಟ್ ಹಲ್ವಾ ರೆಡಿ ಆಯ್ತು ಇருக்கு.
கேரட் அல்வா ரெடி ஆயிட்டு இருக்கு.
ಓಕೆ, ಇದು 4ನೇ ಬ್ಯಾಚು 3ನೇ ಬ್ಯಾಚು ನಮ್ಮ ಬಂದಾಗಿಂದ ಮಾಡ್ತಾನೆ ಇದ್ದಾರೆ. ಹಂಗೆ ಆ ಜಾಗದಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಮಾಡೋದು ನಾವು ಹೇಳಿದ್ನಲ್ಲ, ಈ ಒಂದು ಇದ್ರಲ್ವಾ ಗೋಧಿ ಅಲ್ವಾ. ಲಾಸ್ಟಲ್ಲಿ ಬರೋಣ ಬನ್ನಿ, ಇನ್ನೂ ಫ್ಯಾಕ್ಟ್ರಿ ತೋರಿಸ್ತಿದೆ. ಎಲ್ಲ ಕಂಪ್ಲೀಟ್ ಆಗಿ ಸ್ವೀಟ್ ಸೆಕ್ಷನ್, ಪ್ರತಿಯೊಂದು ಸ್ವೀಟು ಕೂಡ ಈ ಜಾಗದಲ್ಲೇ ರೆಡಿ ಆಗೋದು. ಯಾವ ಥರ ಬೇಕು ಎಲ್ಲ ಥರ ಸ್ವೀಟು. ಇದೇನದಿದೆ?
காஜு கத்திலி, முந்திரி காஜு கத்திலி.
ಹಾಂ, ಓ ಕಾಜು ಕಟ್ಲಿ, ಕಾಜು ಕಟ್ಲಿ ರೆಡಿ ಆಗ್ತಾ ಇದೆ. ಅದನ್ನ ಮೋಲ್ಡ್ ಮಾಡ್ತಾರೆ. ಹಂಗೆ ಈ ಕಡೆ ಬಂದ್ರೆ ಪ್ರತಿಯೊಂದು ಸ್ವೀಟ್ ಐಟಮ್ ಗುರು. ಏನ್ ಈ ಸೆಕ್ಷನ್ ಇದೆಯಲ್ಲ, ಈ ಸೆಕ್ಷನ್ ಏನಿದೆಯಲ್ಲ ಕಂಪ್ಲೀಟ್ ಆಗಿ ಸ್ವೀಟ್ಗಂತಾನೆ ಇರುವಂತ ಸೆಕ್ಷನ್. ಇಲ್ಲಿಂದ ಈಚೆಗೆ ಈ ಜಾಗ ಇದೆಯಲ್ಲ, ಈ ಜಾಗದಿಂದ ಈಚೆಗೆ ಕಂಪ್ಲೀಟ್ ಆಗಿ ಖಾರ ಐಟಮ್ನ ಮಾಡುವಂಥದ್ದು. ಬನ್ನಿ ಹಂಗೆ ಮುಂದೆ ಹೋಗೋಣ. ಇಲ್ಲೂ ಏನೋ ಮಾಡ್ತಾ ಇದ್ದಾರೆ. ಏನಣ್ಣ ಇದೆ? ಹಾ, ಬಾದುಷಾ ರೆಡಿ ಆயிருக்கಾ? சாப்பிடலாமா? சாப்பிட்ற மாதிரி இல்லை. ಓಕೆ, ಓ ಓಕೆ, ಅದು ರೆಡಿ ಆயிருக்கಾ? ಓ ಓಕೆ ಓಕೆ, ಅದು ಬೇಡ ಬಿಡಿங்க. ಇಲ್ಲೇನೋ ಇದೆ, ಇದೇನೋ ಕೇಳೋಣ. ಏನಣ್ಣ ಇದೆ? ಹಾ, ಓರಿಯೋ ಪೇಡ. ಪೇಡದಲ್ಲೇ ಓರಿಯೋವಾ? ರೆಡಿ ಆயிருக்கಾ? ಕೊಡುங்க. ಓರಿಯೋ ಪೇಡ ಗುರು, ನಾವು ಧಾರವಾಡ ಪೇಡ ಟ್ರೈ ಮಾಡಿರ್ತೀವಿ. ಫಸ್ಟ್ ಟೈಮು ಓರಿಯೋ ಪೇಡ ಚಾಕ್ ಇದು ಓರಿಯೋ ಇದು ಪಟ್ಟು ಬಿಸ್ಕೆಟ್. ಓಕೆ, ಬಿಸ್ಕೆಟ್ನ ಅರ್ದ್ಬಿಟ್ಟು ಮಾಡಿರುವಂಥದ್ದು. ಒಂದು ಸಾಫ್ಟ್ ಗುರು, ಹಂಗೇ ಕರಗೋ ನೋಡಿ ಕೈಯಲ್ಲಿ ಮೇಣ ಥರ ಇದೆ. ಒಂದು ಸಾಫ್ಟ್ ಆಗಿರುವಂಥ ಒಂದು ಓರಿಯೋ ಪೇಡ ತಿನ್ನೋಣ.
ನಾರ್ಮಲ್ ಪೇಡ ಥರನೇ ಇದೆ, ಬಟ್ ಆ ಡಿವಿಯೇಷನ್ ಓರಿಯೋ ಫ್ಲೇವರ್ ಇದೆ ಗೊತ್ತಾ? ಒಂದು ಬಿಸ್ಕೆಟ್ನ ನೀಟಾಗಿ ಅರ್ದ್ಬಿಟ್ಟು ಹಾಕಿರ್ತಾರೆ. ಫಸ್ಟ್ ಬೈಟಲ್ಲೇ ನಿಮಗೆ ಆ ಒಂದು ಓರಿಯೋ ಫ್ಲೇವರು ಪಟ್ಟಂತ ಗೊತ್ತಾಗುತ್ತೆ, ಮುಕ್ಕೊಡ್ದು ಬಿಡುತ್ತೆ ಲಿಟ್ರಲ್ ಆಗಿ. ಒನ್ ಟೈಮ್ ಒಂದು ಎರಡು ತಿನ್ಬೋದು ಅಷ್ಟೇ. ಎಲ್ಲೇನೋ ಮಾಡ್ತಾ ಇದ್ದಾರೆ. ಏನಣ್ಣ ಇದು? ಬೂಂದಿ. ಓಕೆ, ಬೂಂದಿಗೆ ರೆಡಿ ಆಗ್ತಾ ಇದೆ. ಈ ಕಡೆ ಬಂದ್ರೆ ಸೇವ್ ಮಿಕ್ಸರು, ಎಲ್ಲದಕ್ಕೂ ಮಿಕ್ಸ್ ಮಾಡುವಂಥ ಸೇವ್ನ ರೆಡಿ ಮಾಡ್ತಾರೆ. ದೊಡ್ಡ ದೊಡ್ಡ ಒಂದು ಬಾರಿಗೆ போடுறீங்களா? ಹಾಕಿ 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 ನೋಡೋಣ. எவ்வளோ பண்ணுவாங்க ஒரு நாளைக்கு? எவ்வளோ கிலோ ಸೇವು
கடைக்கு தேவைக்கு போடுவோம். ஆர்டர் எவ்வளோ போட்டுட்டு.
போட்டுக்கிட்டே இருக்குங்க. ಓಕೆ, ಬೆಳಗ್ಗೆಯಿಂದ ಸಂಜೆವರೆಗೂ ಹಾಕೊಂಡೇ ಇರ್ತಾರೆ. ಯಾವುದೇ ಥರದ ಸ್ಟಾಪಿಂಗ್ ಎಲ್ಲ ಇಲ್ಲ. ಕಂಪ್ಲೀಟಾಗಿ ಒಟ್ಟು ನೋಡಿ ಹೇಳಿದ್ನಲ್ಲ, ಪ್ರತಿಯೊಂದು ಇದು ಕೂಡ ಸೌದೆ ಒಲೆಯಲ್ಲಿ ಮಾಡೋದು. ಉರಿ ಕೂಡ ಇವ್ರಿಗೆ ಚೇಂಜ್ ಆಗಲ್ಲ, ಎಷ್ಟು ಬೇಕೋ ಅಷ್ಟು ಒಟ್ಟು ಹಾಕೊಂಡು ಮಾಡ್ತಾರೆ. ರೆಡಿ ಮಾಡ್ತಾ ಇದ್ದಾರೆ. நீங்க எவ்வளோ ವರ್ಷ வேலை பண்றீங்க?
25 வருஷம்.
ಹಾ, ಎಲ್ಲ ಎಕ್ಸ್ಪೀರಿಯನ್ಸ್ ಗುರು.
25 வருஷம்.
25-30 ವರ್ಷ ಆ ಥರನೇ ಇದೆ. ಇವ್ರಿಗೆ 25 ವರ್ಷ ಆಗಿದೆ ಅಂತೆ. ஒண்ணு மட்டும்தான் உங்களோட வேலை, ಇದು மட்டும்தான். ಓಕೆ, ಡೆಡಿಕೇಟೆಡ್ ಆಗಿ ಅವ್ರವ್ರ ಕೆಲಸ ಅವ್ರವರೇ ಮಾಡ್ಕೊಂಡ್ ಬರ್ತಾರೆ. ಬ್ಯಾಲೆನ್ಸ್ ಆಗಿರುತ್ತೆ ಉರಿ, ಯಾವುದೇ ರೀತಿಯ ಚೇಂಜಸ್ ಆಗಲ್ಲ. ನೋಡಿ ಹಂಗೆ ಅರಳು ತಗುತ್ತಾರ. ಎಸ್, ಅವಳದೇನಾ? ಎಸ್, ಒಂದು ಇದಕ್ಕೆ ಕಂಪ್ಲೀಟ್ ಬಾಂಡ್ಲಿ ತುಂಬಾ ತುಂಬ ಹೋಗುತ್ತೆ. ನೆಕ್ಸ್ಟ್ ಅಲ್ಲಿ ತೋರಿಸ್ತೀನಿ ಬನ್ನಿ. ಎಸ್, ಎಲ್ಲ ತರದ ಐಟಮ್ ನೋಡಿದ್ವಿ. ಫೈನಲ್ ಐಟಮು, ಇಲ್ಲಿನ ಫೇಮಸ್ ಐಟಮು ಅಲ್ಲಿ ರೆಡಿ ಆಗ್ತಾ ಇದೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ, ಫುಲ್ಲು ಸಕ್ಕರೆ, ಟನ್ ಟನ್ ಗಟ್ಟಲೆ ಸಕ್ಕರೆ ಇಟ್ಟಿರ್ತಾರೆ. ಒಂದೊಂದು ತಿಂಡಿ ಟಿನ್ನಲ್ಲಿ ಸಕ್ಕರೆ ಇರುತ್ತೆ. ಇದು ಮೇನ್ ಇಂಗ್ರೀಡಿಯೆಂಟ್ ಇವ್ರದ್ದು, ಗೋಧಿ ಹಾಲು. ಅಂದ್ರೆ ಗೋಧಿ ಹಿಟ್ಟಿರುತ್ತಲ್ಲ, ಅದನ್ನ ನೀಟಾಗಿ ನೀರಲ್ಲಿ ಸೋಕ್ ಮಾಡಿ ಅದರಿಂದ ಹಾಲನ್ನ ತಗೊಂಡು ಅದನ್ನ ಹಾಕುವಂಥದ್ದು. ಇದು ಸಕ್ಕರೆ. ಲಾಸ್ಟ್ ಐಟಮು ಇದು ಗೋಡಂಬಿ, ಅದಾಕ್ತಾರೆ. ಆಲ್ರೆಡಿ ಇಲ್ಲಿ ರೆಡಿ ಮಾಡ್ಕೊಂತ ಇದ್ದಾರೆ. எவ்வளோ பண்ணுவீங்கண்ணா ஒரு ಟೈಮ್ಗೆ?
முக்கால் மணி நேரம் சார், 40 நிமிஷம்.
40 நிமிஷம். எவ்வளோ குவான்டிட்டி, எவ்வளோ கிலோ பண்றீங்க?
60 கிலோ.
60 கிலோ.
ஒரு சட்டி.
எவ்வளோ பேட்ச்?
5 சட்டி ஒரு நாளைக்கு.
அஞ்சு ಕಂಟಿನ್ಯೂஸா?
ஆமாம், 5 சட்டி. ஆமாம், கண்டினியூஸ்.
ಓ ಯಪ್ಪ, ಕಂಟಿನ್ಯೂಸ್ ಆಗಿ 5 ಬ್ಯಾಚ್ ಮಾಡ್ತಾರೆ. ಒಂದು ಬ್ಯಾಚ್ಗೆ ಹತ್ತತ್ರ 60 kg, ಒಂದು 40 to 45 minutes continuous ಆಗಿ ಮಾಡುವಂಥದ್ದು. ಪಣ್ಣಂಗಣ ಸ್ಟಾರ್ಟ್ ಮಾಡಂಗ. ದೊಡ್ಡ ಬಾಂಡ್ಲಿ ಗುರು, ಹತ್ತತ್ರ ಒಂದು ದೊಡ್ಡ ಸೈಜಲ್ಲಿರುವಂಥ ಒಂದು ಬಾಂಡ್ಲಿ ಇದ್ರ ತುಂಬಾ ಒಂದು ಇದು ಬರುತ್ತೆ ಅಲ್ವಾ? ಒಟ್ಟಾಚಿ ಇದಕ್ಕೆ ತಣ್ಣಿಯಾ?
தண்ணி ஊற்றுவோம்.
ஊத்துங்க ஊத்துங்க ஊத்துங்க. ಯಪ್ಪ, இந்த இது பாத்திரம் தான் பண்றது கண்டினியூஸா டெய்லி அந்த மாதிரி தானே?
ஆமாம், கண்டினியூஸாக டெய்லி டெய்லி அப்படி தான்.
ஓ சூப்பர்.
ಇದಿಲ್ಲ பண்ணது. அடுப்பு அடுப்பு என்ன சொல்லுவாங்க?
விறகு அடுப்பு.
விறகடுப்பு. விறகடுப்புல தான் பண்றது.
விறகு தான்.
ಓಕೆ,
கேஸ் கிடையாது, இது கரண்ட் கிடையாது.
ಹಾ ಓಕೆ, விறகுதா, எல்லாமே விறகுதா.
ஒன்லி விறகு தான். விறகு தான், விறகு தான், எல்லாமே விறகு தான்.
ಇಲ್ಲಿ ಏನಂದ್ರೆ ಪ್ರತಿಯೊಂದು ಐಟಮ್ ಏನೇನ್ ಮಾಡ್ತಾರಲ್ಲ, ಯಾವ್ದಕ್ಕೂ ಗ್ಯಾಸ್ ಯೂಸ್ ಮಾಡಲ್ಲ, ಮತ್ತೆ ಮಿಷಿನರೀಸ್ ಯಾವ್ದು ಇರಲ್ಲ, ಎಲ್ಲನೂ ಕಂಪ್ಲೀಟ್ ಆಗಿ ಕೈಯಲ್ಲೇ ಮಾಡ್ತಾರೆ. ಹತ್ತತ್ರ ಒಂದು 60-70 ಜನ ಎಂಪ್ಲಾಯೀಸ್ ಮಾಡ್ತಾರೆ. ನೀರು ಹಾಕ್ತಾರೆ, ಹಾಕಿದ್ರು ನೀರು ಸಕ್ಕರೆ ಎರಡು ಕೂಡ ಹಾಕಿದ್ರು. ಓ, ಎರಡು ಟಿನ್ ಹಾಕ್ತಾರೆ ಗುರು. రెండు ಟಿನ್ನಾ?
ஆ ஆமாம் சார்.
ಓಕೆ, ಆಲ್ರೆಡಿ ಒಂದು ಬಕೆಟ್ ನೀರು ಹಾಕಿದ್ರು, ಒಂದು ಟಿನ್ನು ಸಕ್ಕರೆ ಹಾಕಿದ್ರು. ಇದು ಎರಡನೇ ಟಿನ್ನು. రెండు தானா? ಓಕೆ, ತುಂಬಾ ಆಗೋಯ್ತು ಗುರು. ಎவ்வளோ ಕಿಲೋ ಬರ್ತದೆ? ಎவ்வளோ ಕಿಲೋ?
40 கிலோ.
50 kilo, 40 kilo, 40 40 80 kg ಹಾಕಿದ್ದಾರೆ. ரெண்டு சேர்த்து 40 கிலோமா, ஒன்று டின்னு 40 கிலோமா?
ரெண்டு சேர்ந்து 40 கிலோ.
ಓ, ಎರಡು ಸೇರಿ 40 kg. Machine ಗಿಷಿನ್ ಇದು ಇಲ್ಲಿಯಾ? ಕೈಲಿ ಆಟ್ರದ? ಇದು எவ்வளோ மணி வேணும் இந்த மாதிரி பண்றதுக்கு?
ஒரு கால் மணி நேரம் ஆகும்.
இது மட்டும்தான் பால் ஊத்து முன்னாடி
ஆமாம், பாலை ஊற்றுறது கொதி வரணும், அது சீனி பாவம் ஆகணும்.
ஒரு 20 நிமிஷம்.
20 நிமிஷம் ஆகும்.
ಓಕೆ, ಹಿಂಗ ಆಡಿಸ್ತಾನೆ ಇರಬೇಕು. ಹುಡುಗನ ಆಟ್ರೆ ಹಿಂಗ ಆಡಿಸ್ತಾನೆ ಇರಬೇಕು, because ಅದು ಹಂಡಿಡ್ಕೊಂಡ್ಬಿಡುತ್ತೆ. ಕಂಪ್ಲೀಟ್ ಸಕ್ಕರೆ ಅಲ್ವಾ, ಹೊಗೆ ಗುರು, ಸೌದೆ ಒಲೆ ಎಲ್ಲ. ಹಿಂಗ ಆಡಿಸ್ತಾನೆ ಇರ್ತಾರೆ, ಯಾವುದೇ ತರದ ಮಿಷಿನರಿ ಇಲ್ಲ. ಅಣ್ಣ, ಮಿಷಿನ್ ಯೂಸ್ பண்றது இல்லையா?
மிஷின்லாம் கிடையாது சார், மிஷின்லாம் கிடையாது, பூரா கை தான், கை தான் எல்லாம்.
ಎದಕ್ಕೆ? ಕೈದಾ? ಎದಕ್ಕೆ ಮಿಷಿನ್ ಯೂಸ್ பண்றது இல்ல?
எதுக்கு அது வந்து மிஷின் இல்லை, நம்ம கைமா செய்யாதது.
ಓಕೆ, ಕೈ ಮಾದಿರಿ ಫಿನಿಶಿಂಗ್ வராது.
கை மாதிரி பிடிச்சிங்கிறாது, அது கேசரி மாதிரி இருக்கும்.
ಹಾ, ಓಕೆ.
ஆமாம், ம், ஆட்டிகிட்டே இருக்கணும்.
ಓ, இப்படியே ஆட்டிட்டு இருக்கணும்.
ஆமாம், மிஷின்
அப்பா பிடிங்க. இந்த மாதிரி தான் தண்ணி போடுறது இல்லைன்னு.
ஆ தண்ணி அவ்வளோ தண்ணி இப்படி ஆட்டி
இவ்வளவுதான். 2 பக்கெட் தண்ணி, 2 டின்னு சீனி, அவ்வளவுதான்.
சீனி சீனி, அவ்வளோதான்.
என்னென்ன போடுறீங்க?
நெய், கோதுமை, சீனி, கோதுமை, நெய், முந்திரி பருப்பு, முந்திரி பருப்பு, முந்திரி பருப்பு, அவ்வளோதான்.
ஆ ஆ ஆ, 3 ஐட்டம் தான், 4 ஐட்டம். ಓಕೆ, ಇದು ಸಕ್ಕರೆ, ಅದು ಬಿಟ್ರೆ ಗೋಧಿ ಹಾಲು, ಆಮೇಲೆ ಗೋಡಂಬಿ, ಅದು ಬಿಟ್ರೆ ಲಾಸ್ಟ್ ಅಲ್ಲಿ ತುಪ್ಪ, ಫಿನಿಶಿಂಗ್ ತುಪ್ಪ ಹಾಕ್ತಾರೆ.
சீனி, நெய்.
4 ಐಟಮ್ ಅಲ್ಲಿ ಮಾಡುವಂತ ಒಂದು ಡಿಶ್ಶು. ಲಿಟ್ರಲ್ ಆಗಿ ಅದ್ರ ಕಲರ್ ಈಗೇನು ಆ ಒಂದು ಕಲರ್ ಇದೆಯಲ್ಲ ಕಂಪ್ಲೀಟ್ ಆಗಿ ಚೇಂಜ್ ಆಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ವೈಟ್ ಇರುತ್ತೆ, ಒಂದು ಹಾಲು ಹಾಕ್ತಾರಲ್ಲ, ಗೋಧಿ ಹಾಲು ಹಾಕಿದ ತಕ್ಷಣ ವೈಟ್ ಕಲರ್ ಇರುತ್ತೆ. ನಮ್ ಬಂದಾಗ ಫಸ್ಟ್ ಬ್ಯಾಚ್ ಮಾಡಿದ್ರು, ಅದ್ ಹಂಗೆ ಹೋಗ್ತಾ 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 ಅದು ಮಿಕ್ಸ್ ಆಗ್ತಾ ಆಗ್ತಾ ಕಂಪ್ಲೀಟ್ ಆಗಿ ಒಂದು ಗೋಲ್ಡನ್ ಡಾರ್ಕ್ ಕಲರ್ ಬರುತ್ತೆ. ಡಾರ್ಕ್ ಕಲರ್ ಅಲ್ಲ, golden brown, golden brown, golden brown colour ಬರುತ್ತೆ. ಅಷ್ಟು ಸ್ಟಿರ್ ಮಾಡ್ತಾನೆ ಇರ್ತಾರೆ ಕೈಯಲ್ಲಿ. ಕಂಟಿನ್ಯೂಸ್ ಪಂಡಿತ இருக்கணுமா?
ஆமாம்,
ஓகே. நீங்க எவ்வளவு வருஷம் பண்றீங்க?
நான் 38 37 வருஷம் ஆகுது.
37 வருஷம் நீங்க பண்றது.
வருஷமா. ஆமாம், நான் வளர்க்குறேன். இதுக்கு முன்னே முன்னோர்கள் வந்து 2 தலைமுறை முடிஞ்சிருச்சு.
ஆ, ஓகே.
நான் வந்து 3வது தலைமுறை.
யார் பண்ண ஸ்டார்ட் பண்ணது உங்க வீட்டுல?
வீட்டில் நாங்கள் தான் சார். இதுக்கு முன்னே முன்னோர்கள் பெரிய ஆளுகள், ஏன்னா முன்னோர்கள் பெரிய வந்து மாஸ்டர்கள், அவங்க இது பண்ணி இப்போ 3வது தலைமுறை நான் இருக்கேன்.
ஆ, முன்னோர்கள், உங்க பெரியவர்கள். ஓகே ஓகே. நீங்க பண்ற வந்தீங்க.
ஆமாம், 37 வருஷமாக இருக்கு.
30 37 ವರ್ಷ, 37 ವರ್ಷ ಗುರು.
ಹತ್ತತ್ರ ಇವರು ಮೂರನೇ ತಲೆಮಾರು ಮಾಡ್ತಾ ಇರೋದು. ಇದು ತಿರುನಲ್ವೇಲಿ ಅಲ್ವಾ ಇಂದ ಅಲ್ವಾ, என்ன ಡಿಫ್ರೆನ್ಸ್?
ஆமாம், அது கொஞ்சம் டைட்டாக இருக்கும், பிளாக்காக இருக்கும் அது.
ஓகே, இந்த மாதிரி தான் பண்றதா?
இது கொஞ்சம் ஆமாம், இது வந்து அந்த மாதிரி இருக்காது, ரொம்ப டைட்டாக இருக்கும், கடிச்சு சாப்பிடுவோம்.
ஓகே, கட் சாப்பிடணும்.
இது ஆமாம், இது வந்து நமக்கு வந்து ஆப்பாடி சாப்பிடுவோம்ல, அப்போ சாப்பிட்டா அப்படி லபக்கு முடிஞ்சு லபக்கு முடிஞ்சு அப்படி முடிஞ்சு அந்த மாதிரி.
ஓ, அந்த மாதிரி சாஃப்டா அப்படியே வாய்க்குள்ள போட்டு அப்படியே போயிரு. ಓಕೆ, ಅದು ಹೇಳ್ತಾ ಇದ್ದಾರೆ ತಿರುನಲ್ವೇಲಿ ಹಲ್ವಾ ಬಂದು ಗಟ್ಟಿ ಇರುತ್ತೆ, ಕಡ್ಕೊಂಡು ತಿನ್ಬೇಕು ಅಂತ. ಇದು ಬಂದು ಜೆಲ್ಲಿ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ. ಯಾವ ಬಾಯಲ್ಲಿ ಬರುತ್ತೆ ಗೊತ್ತಾ, ಆ ಥರ ಬಾಯಿಗೆ ಇಟ್ಟ ತಕ್ಷಣ ಫುಲ್ಲು ಸ್ಪ್ರೆಡ್ ಆಗುತ್ತೆ, ಆ ಥರ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. 45 ಮಿನಿಟ್ಸ್ ಆಗ್ಬೇಕಂತೆ. ನೆಕ್ಸ್ಟ್ ಐಟಮ್ ಹಾಕ್ಬೇಕಾದ್ರೆ ಸಿಗ್ತೀನಿ. ಇದು இப்போ ರೆಡಿ ஆயிடுச்சா?
ஆமாம், சீனி கொதிக்க வந்துருச்சு.
சீனி குதிக்க ஆட ஆரம்பிச்சிருச்சு.
இப்போ கொதிக்க வந்துச்சு. இப்போ பாலை கலக்கி ஊற்ற போகிறேன்.
அது இந்த பாலா இதா?
அந்த பால். ஆ,
இது என்ன மாதிரி வடிகட்டுறது?
கோதுமை கோதுமை அவன் கிரைண்டர் எடுக்கிறது.
கோதுமை மிக்ஸ் பண்ணிட்டு வடிகட்டிட்டு எடுக்கிறதா?
ஆமாம், தனியாக எடுக்கிறது கோதுமை.
ஓகே, அந்த தெரியல எடுத்துட்டு அந்த திக்கா இருக்கிறது வடிகட்டு எடுங்க, அப்படியே பார்க்கலாம்.
ஆமாம்,
ஓ, பால் மாதிரி பால் தான்.
பால் தான்
ஓகே, சரி, நான் ஊத்துங்க.
ஆட்டணும். கோதுமை
கோதுமை ஆட்டி வடிகட்டி அப்புறமா ಓಕೆ, ಗೋಧುಮೆ ಆಡಿಸಿ ಅದನ್ನ ಒಂದು ಬಟ್ಟೆಲಿ ತೆಗೆದು ಬರೀ ನೀರು ಮಾತ್ರ ಇಟ್ಕೊಂಡಿರ್ತಾರೆ ನೋಡಿ ಈ ಥರ.
டீ வடிகட்டி
புடிங்க, அப்படியே எடுத்து புடிங்க பார்க்கலாம். ಕಂಪ್ಲೀಟ್ ವಾಟರ್ ಇದು, ಹಾಲ್ ಟೈಪಲ್ಲಿ ಇರುವಂಥದ್ದು. ಟೇಸ್ಟ್ ಮಾಡೋದು. ಓಕೆ ಅಣ್ಣ, போடுங்களா? ಹಾಂ, போடுங்க போடுங்க போடுங்க. ವೈಟ್ ವೈಟ್ ಕಲರ್ ಇರುತ್ತೆ, ಬಟ್ ಲಾಸ್ಟಲ್ಲಿ ಗೋಲ್ಡನ್ ಬ್ರೌನ್ ಕಲರ್ ಬರುತ್ತಲ್ಲ, ಅಲ್ಟಿಮೇಟ್ ಟೇಸ್ಟ್ ಮಾತ್ರ ಬೆಂಕಿ ಇರುತ್ತೆ ಗುರು. ನಾನು ನಿನ್ನೆ ಟ್ರೈ ಮಾಡಿದಾಗಂತೂ ಇದಕ್ಕೆ ಫ್ಯಾನೇ ಆಗೋದೆ. ತಿರುನಲ್ವೇಲಿ ಹಲ್ವಾ ಅಂತಾನೆ ಹಾಕಿದ್ರು, ಬಟ್ ಅದು ತಿಕ್ಕಿರುತ್ತಂತೆ. ಇವ್ರದ್ದು ಬಂದು ಗೋಧಿ ಹಲ್ವಾ ಮಿಕ್ಸ್ பண்றீங்களா? ಕಲರ್ ಕಂಪ್ಲೀಟ್ ಆಗಿ ಚೇಂಜ್ ಆಗುತ್ತೆ. ಆ ಚೇಂಜಿಂಗ್ ಪ್ರೋಸೆಸ್ ನಿಮ್ಗೆ ಆಗಲೇ ತೋರಿಸ್ತೀನಿ. ಇಲ್ಲಿಂದ ಎவ்வளோ ಟೈಮ್ ಏನು?
ஒரு அரை மணி நேரம், அரை மணி நேரம், அரை மணி நேரம்.
ಇಲ್ಲಿಂದ ಅರ್ಧ ಗಂಟೆ. ಸ್ಟಾರ್ಟಿಂಗ್ ಒಂದು 20 ನಿಮಿಷ ಇದು ಸಕ್ಕರೆ ಕುದಿಯೋಕ್ಕೆ, ಇಲ್ಲಿಂದ ಒಂದು ಅರ್ಧ ಗಂಟೆ ಇದು ನೀಟಾಗಿ ಕುದ್ದು ಅದರ ಪೊಸಿಷನ್ ಬರೋಕ್ಕೆ ಅರ್ಧ ಗಂಟೆ ಆಗುತ್ತೆ. ಅದಾದ್ಮೇಲೆ ಲಾಸ್ಟಲ್ಲೇ ಮುಂದ್ರಿ ಪರ್ಪು ಕೊಟ್ಟು நெய் ஊத்துறது, நெய் ஊற்றி முந்திரி பருப்பு போடுறது.
நெய் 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 ஊற்றி முந்திரி பருப்பு.
இப்படி ஆட்டிக்கிட்டே இருக்கணும்.
ஆமாம், இப்போ ஆட்டி கொடுப்போம்.
ஆட்டணும், அஞ்சு அஞ்சு டைமும் ஆட்டிட்டே இருக்கணும்.
ஆமாம் ஆமாம்,
ஓகே, இது பண்ணுங்க. நெக்ஸ்ட் போடும்போது சொல்லுங்க, முந்திரி போடும்போது.
முந்திரி பருப்பு, கோதுமை, சீனி, கோதுமை, பால், நெய், முந்திரி பருப்பு.
ஆ ஆ ஆ ஆ ஆ, இவ்வளோ ஐட்டம் தான், 4 ஐட்டம் தான்.
ஆமாம், நாலே ஐட்டம் தான்.
ஓகே, ஆனால் டேஸ்ட் அல்டிமேட்டா இருக்கு சார், அடிப்பொலியா இருக்கு, சூப்பரா இருக்கு, செம்மையா இருக்கு.
சூப்பராக இருக்கும். நம்ம இருக்கும். அம்மா அப்படி சாப்பிட்டோம்னா அப்படியே லபக்கம் அப்படியே ஆப்பமாக முழுங்கிடலாம். அப்படியே அம்மா ஜல்லி.
உள்ள போயிரு. ஓகே, ஜல்லி மாதிரி.
அம்மா
ஓகே, போடுங்க நெக்ஸ்ட் ஐட்டம். ஓஹோ, ஒரே வாட்டி தானே?
அவ்வளோதான் அவ்வளோதான்.
அவ்வளோதான். ಓಕೆ, ಈಗ ಗೋಡಂಬಿ ಹಾಕಿದ್ದಾರೆ ಗುರು.
அடுத்து நெய் ஊற்றுறேன்.
நெய் ஊத்துறீங்களா? ஓகே, ஊத்திட்டே இருப்பாங்களா? ஒரே வாட்டி தானே?
முக்காட்டப்பா.
அவ்வளோ, முக்கால் டப்பா.
ஆமாம்
ஒரு அளவுக்கு உங்களுக்கு இதுக்கு இது தெரியும் எவ்வளோ போடணும் அந்த மாதிரி.
ஆமாம்,
ಓಕೆ, ಆದರೆ ಪ್ರೋಸೆಸ್ ತುಂಬಾ ಡಿಫಿಕಲ್ಟ್ ಗುರು. ನೋಡಿ, ಕಲರ್ ಕಂಪ್ಲೀಟ್ ಆಗಿ ಚೇಂಜ್ ಆಗ್ಬಿಟ್ಟಿದೆ. ಅದೇನು ವೈಟ್ ಕಲರ್ ಇತ್ತಲ್ಲ, ಕಂಪ್ಲೀಟ್ ಆಗಿ ಬ್ರೌನಿಶ್ ಆಗಿ ಕನ್ವರ್ಟ್ ಆಗ್ಬಿಟ್ಟಿದೆ. ಗೋಲ್ಡ್ ಟೆಕ್ಸ್ಚರ್. எடுக்கிறீங்களா? கொஞ்சம் அப்படியே பார்க்கலாம், எடுக்க முடியுமா? எடுங்க, அப்படியே எடுங்க. ಇದರಲ್ಲಿ ಜಲ್ಲಿ ಜಲ್ಲಿ, ಇನ್ನು ಕೊಂಚ ಕೀಳೆ, ಇನ್ನು ಕೊಂಚ ಕೀಳೆ. ಹಾ, ಹಿಡಿದಪ್ಪ. ಜಲ್ಲಿ ಜಲ್ಲಿ ತರ ಆಗ್ಬಿಟ್ಟಿದೆ ಗುರು. ಯಪ್ಪ, ಇನ್ನು ಎவ்வளோ ಮಣಿ ಟೈಮ್ ವೇಣು?
கால் மணி நேரம்.
ಕಾಲ್ ಮೇಣ.
கால் மணி நேரம்.
ಓಕೆ. ಅಬ್ಬಾ, ಹೊಗೆ ಗುರು. ಪ್ರತಿಯೊಂದು ಐಟಮು ಸೌದೆಯಲ್ಲಿ ಮಾಡೋದ್ರಿಂದ ಗ್ರೇಟ್ ಅಂತಾನೆ ಹೇಳ್ತೀನಿ. ಇನ್ನು ಕಾಲು ಮಣಿ ನೇರ ಮುಡ್ಜಿರು.
இன்னும் கால் மணி நேரம், கால் மணி நேரம்.
ಓಕೆ, ಅಣ್ಣ ಬೆವರು ಸುಸ್ಕೊಂಡು ಕೆಲಸ ಮಾಡ್ತಾವ್ರೆ, ರೆಡಿ ಆಗ್ತಾನೆ ಇದೆ. ಈಗ ತೆಗಿತಾರೆ ನೋಡಿ. ಯಪ್ಪ, ಫುಲ್ ತೆಗೆದು ತೆಗೆದು ಹಾಕುವಂಥದ್ದು. ಅರ್ಧ ಗಂಟೆ ಬೇಕಂತ ಗುರು, ಲಿಟ್ರಲ್ ಆಗಿದು ಆರಕ್ಕೆ ಅರ್ಧ ಗಂಟೆ ಬೇಕು. ನಮ್ಮ ಪಕ್ಕದಲ್ಲಿ ಬೇರೆ ಒಂದು ಬ್ಯಾಚ್ ರೆಡಿ ಇದೆ, ಬೆಳಿಗ್ಗೆ ಮಾಡಿರೋ ಬ್ಯಾಚು, ಅದನ್ನ ಟೇಸ್ಟ್ ಮಾಡಬೇಕು. எவ்வளோ பாத்திரம் வருது? எவ்வளோ குண்டா வரு? எவ்வளோ குண்டா போடுறீங்க? ஒரு சட்டி. எவ்வளோ சட்டி டோட்டலா? 12 சட்டி. ಓ, போடுங்க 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 போடுங்க. ಹಿಂಗೆ ಸೀದಾ ಅಲ್ಲಿ ಶಾಪ್ಗೆ ಹೋಗುವಂಥದ್ದು. ಯಪ್ಪ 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 ಯಪ್ಪ, ಸೈಕ್ ಗುರು. ನಾನು ಟೇಸ್ಟ್ ಮಾಡ್ಕೊಂಡು ಸಿಗ್ತೀನಿ ನಿಮಗೆ. ಹಾಂ, போடுங்க போடுங்க, ಇನ್ನೂ ಕೊಂಚ. ಹಾಂ, ಫೋಲ್ಡ್ பண்ணுங்க, ஃபோல்ட் பண்ணி கொடுங்க. இப்படி தானே கொடுக்குறது கடையில்?
இல்ல, கடையில வந்து
ಹಾಂ ಹಾಂ, ಓಕೆ. 50 ಗ್ರಾಮ್, 50 ಗ್ರಾಮ್ இதில் கொடுங்க.
இல்ல பேப்பர் தரவா?
ಎಲ್ಲ கொடுங்க கொடுங்க, அப்படியே கொடுங்க, பரவாயில்ல. அந்த மாதிரி தான் ரோல் பண்ணுறது.
ஆமா, இந்த மாதிரி ரோல் பண்ணுவோம்.
ಎಸ್, ಐಟಮ್ ಬಂದಿದೆ. ಸೇಮ್ ಅವರ ಶಾಪಲ್ಲಿ ಹಿಂಗೆ ಕೊಡೋದು, ರೋಲ್ ಮಾಡಿಬಿಟ್ಟು ಓಪನ್ ಮಾಡಿದ್ರೆ ನೋಡ್ಕೊಳ್ಳಿ, ಜಲ್ಲಿ ಕನ್ಸಿಸ್ಟೆನ್ಸಿಲಿದೆ, ಸೈಕ್ ಇದೆ ಗುರು. ಆದರೂ ಬಿಸಿ ಹೆವಿ ಇದೆ. ನಾವು ಹಂಗೆ ಸ್ವಲ್ಪ ತಗೊಂಡು, ಉಹ್ ಹೋ ಹೋ, ಸುಡ್ತಾ ಇದೆ. ಇರ್ಕಾ? ಓ ಬಿಸಿ ಗುರು. வேண்டாம் பரவாயில்ல விடுங்க, வேண்டாம் பரவாயில்ல விடுங்க. இருக்கா? ಓ ಬಿಸಿ ಗುರು. ಹಾಂ, ಕೊಡುங்கண்ணಾ. Thanks ಅಣ್ಣ. ಕೊನೆಗೆ ಅವರು ಸ್ಪೂನ್ ರೆಡಿ ಮಾಡಿ ಕೊಟ್ಟರು. ಬಿಸಿ ಗುರು, ಸಿಕ್ಕಾಪಟ್ಟೆ ಬಿಸಿ ಇದೆ ನೋಡಿ. ಜಲ್ಲಿ ಜಲ್ಲಿ ಮುಡ್ದಂಗಿದೆ ಲಿಟ್ರಲ್ ಆಗಿ ಆ ಫೀಲು. ಚೆನ್ನಾಗಿದೆ. ಸ್ವೀಟ್ ಅಂತೂ ಮುಕ್ಕೊಡಿತಾ ಇಲ್ಲ, ಒಂದು ಬೆಸ್ಟ್ ಟೇಸ್ಟ್ ಅಲ್ವಾ. ಬಿಸಿ ಬಿಸಿ ತಿನ್ನೋದಕ್ಕಿಂತ ಆರೋಗ್ಯ ತಿಂದರೆ ಇನ್ನೂ ಸೂಪರ್ ಆಗಿರುತ್ತೆ. ಬಟ್ ಬಿಸಿ ಬಿಸಿ ತಿನ್ಬೇಕಾದ್ರೆ ಆ ಒಂದು ಎಸೆನ್ಸು, ಆ ಒಂದು ಫ್ಲೇವರ್ ಇದೆಯಲ್ಲ ಹಲ್ವಾ, ಅದು ಅಲ್ಟಿಮೇಟು. ಈ ನಾರ್ಮಲ್ ಹಲ್ವಾ ಟ್ರೈ ಮಾಡ್ತೀರ ಗೊತ್ತಾ, ಗಟ್ಟಿ ಇರುವಂಥ ಹಲ್ವಾ, ಅದೇ ಒಂದು ಫ್ಲೇವರಲ್ಲಿದೆ. ಬಟ್ ಟೇಸ್ಟ್ ಅಂತೂ ಜಲ್ಲಿ ಕನ್ಸಿಸ್ಟೆನ್ಸಿಲಿ ಸಖತ್ತಾಗಿದೆ. ಮಧ್ಯ ಮಧ್ಯದಲ್ಲಿ ಈ ಗೋಡಂಬಿ ಎಲ್ಲ ಹಾಕಿರ್ತಾರಲ್ಲ, ಅಲ್ಟಿಮೇಟು. ಊಟ ಆದ್ಮೇಲೆ ಈ ಥರ ಒಂದು ಐಟಮ್ ಲೈಟಾಗಿ ತಿಂದ್ಬಿಟ್ಟು ಮಲ್ಕೊಂಡ್ರಂತೂ ಒಳ್ಳೆ ನಿದ್ದೆ ಬರುತ್ತೆ. ಸೂಪರ್ ಟೇಸ್ಟ್, ಒಳ್ಳೆ ಹಲ್ವಾ, ಬೆಸ್ಟ್ ಹಲ್ವಾ.
ಚಿಂದಿಗುರು ನಾಲ್ಕೇ ನಾಲ್ಕು ಐಟಮು, ಬಟ್ ಫೈನಲ್ ಔಟ್ಪುಟ್ಟು ಈ ಥರ ಬೆಸ್ಟಾಗಿ ಬರುತ್ತೆ. ವರ್ತ್ ವಿಸಿಟು, ವರ್ತ್ ಟೇಸ್ಟು. ಮಧುರೆಗೆ ಬಂದರೆ ಪ್ರೇಮ ವಿಲಾಸ್ ಕೇಳಿರ್ತೀರಾ, ಕೇಳಿದರೆ ಅಲ್ಲಿ ತೊಗೊಂಡು ಟೇಸ್ಟ್ ಮಾಡ್ಬಿಟ್ಟು ನೋಡಿ, ಮನೆಗೆ ಪಾರ್ಸಲ್ ತೊಗೊಂಡೋಗಿ ಪಕ್ಕ ಟು ಪಕ್ಕ ಇಷ್ಟಪಡ್ತೀರಾ. ಜಾಗ ಶುರುವಾಗಿ 1954ರಲ್ಲಿ ಶುರುವಾಗಿರುವಂಥ ಒಂದು ಜಾಗ. ಲೋಕಲಿ ಯಾವ ಲೆವೆಲ್ಗೆ ಪಾಪ್ಯುಲರ್ ಅಂದರೆ ಇಡೀ ಮಧುರೆಗೆ ಬರುವಂಥ ಮುಕ್ಕಾಲು ಭಾಗ ಜನ ಆ ಅಂಗಡಿಲೇ ಇರ್ತಾರೆ. ಒಂದು 5 ನಿಮಿಷ ಫ್ರೀ ಇರಲ್ಲ, ಆ ಲೆವೆಲ್ಗೆ ಕ್ರೌಡ್ ತುಂಬಿರೋಂಥ ಒಂದು ಜಾಗ. ಮೇನಾಗಿ ಜನ ಬಂದರೆ ಇದೊಂದು ಟ್ರೈ ಮಾಡ್ತಾರೆ. ಕರುಪಟ್ಟಿ ಹಲ್ವಾ ಅಂತ ಮಾಡ್ತಾರೆ. ಈ ಪಾನೆ ಬೆಲ್ಲ ಬರುತ್ತಲ್ಲ, ಪಾನೆ ಬೆಲ್ಲದಲ್ಲೂ ಮಾಡುವಂಥ ಹಲ್ವಾ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದು ಕೂಡ ನಾವು ಅಲ್ಲಿ ಅಂಗಡಿಯಲ್ಲಿ ಟೇಸ್ಟ್ ಮಾಡಿದ್ವಿ, ಸೂಪರ್ ಆಗಿತ್ತು. ಒಂದು ಕಂಪ್ಲೀಟ್ ಪ್ಯಾಕೇಜ್ಡ್ ವಿಡಿಯೋ ಇದು, ತುಂಬ ಲೆಂತ್ ಆಗಿರುವಂಥ ಒಂದು ವಿಡಿಯೋ. ಕಂಪ್ಲೀಟ್ ನಿಮ್ಗೆ ಏನೇನು ತೋರ್ಸೋಕ್ಕಾಗುತ್ತೆ ಎಲ್ಲ ಮ್ಯಾಕ್ಸಿಮಮ್ ಕವರ್ ಮಾಡಿದ್ದೀನಿ. ಬೆಂಕಿ ಪಬ್ಲಿಕ್ಕಲ್ಲಿ ಒಳಗಡೆ ಅಲೋ ಇರಲ್ಲ, ಬಟ್ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಪ್ರೋಸೆಸ್ ಇರುತ್ತೆ, ಎಷ್ಟು ಹೈಜೀನ್ ಮೇಂಟೈನ್ ಮಾಡ್ತಾರೆ ಅಂತ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮ್ಗೆ ತೋರಿಸಿದ್ದೀನಿ. ಸೊ ಈ ವಿಡಿಯೋ ನೀವು ಇಷ್ಟಪಟ್ಟಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇಷ್ಟಪಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Because ಈ ಥರ ಯುನೀಕ್ ಆಗಿರುವಂಥ ಕಂಟೆಂಟು ಬರ್ತಾನೆ ಇರುತ್ತೆ. ಲೈನಪ್ಪಲ್ಲಿ ಬೇಜಾನ್ ಮಧುರೈ ಸೀರೀಸ್ ಬರ್ತಾನೆ ಇರುತ್ತೆ. ಒಂದು ಬೆಸ್ಟ್ ಜಾಗ ನಾನು ವಿಸಿಟ್ ಮಾಡಿದ್ರೆ, ನೀವು ಬಂದರೆ ಒಂದು ಜಾಗ ಅಂತೂ ಪಕ್ಕ ಟು ಪಕ್ಕ ವಿಸಿಟ್ ಮಾಡಿ. ಸೊ ನಾನು ಕೂಡ ಓಡ್ತೀನಿ, ತುಂಬ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟೆ. ವಿಡಿಯೋ ಇಷ್ಟ ಆಗಿದ್ರೆ ಮೊದಲೇ ಹೇಳ್ದಂಗೆ ಲೈಕ್ ಮಾಡ್ಕೊಳ್ಳಿ. ಸೊ ನಾನು ಹೊರಡ್ತೀನಿ, ಬಾಯ್.